ನೋಡಿ, ಕಾಗೇರಿ ಅವರು ಒಬ್ಬರು ಸ್ಪೀಕರ್ ಆಗಿ ಈ ರೀತಿ ಅವರು ಹೇಳಿಕೆ ಕೊಡ್ತಾರೆ ಅಂತ ಹೇಳಿದ್ರೆ ನಾನು ಅವ್ರ ಬಗ್ಗೆ ಏನು ಹೇಳಬೇಕು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ದಂಥ ಒಬ್ಬ ವ್ಯಕ್ತಿ ಈಗ ಪಾರ್ಲಿಮೆಂಟ್ ಸದಸ್ಯರಾಗಿದ್ದಾರೆ. ಅವರಿಗೆ ಇಂಥ ಒಂದು ವಿ- ಒಂದು ಸ್ಪೀಕರ್ ಬಗ್ಗೆ ಮಾತನಾಡಬೇಕಾದ್ರೆ ಅದು ಎಲ್ಲ ಆಧಾರಗಳು ಇಟ್ಕೊಂಡು, ಮಾಹಿತಿಗಳು ಇಟ್ಕೊಂಡು ಬೇಕಾದ್ರೆ ರೈಟಿಂಗಲ್ಲಿ ಕೊಡಲಿ ಅವರು. ಸುಮ್ಮನೆ ನೀವು ನಿಂತ್ಕೊಂಡು ಏನೋ ಹೇಳ್ಬಿಟ್ಟು ಹೋಗ್ಬಿಟ್ರೆ ನಾವು ಹೇಳ್ಬೋದು ಕಾಗೇರಿ ಅವ್ರ ಕಾಲದಲ್ಲಿ ಬೇಕಾದಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ. ಹೇಳೋಕ್ಕೆ ಎಲ್ಲ ಏನೋ ಇಲ್ಲ ತಾನೇ.
ಡಾಕ್ಟರ್ ಭರತ್ ಶೆಟ್ಟಿ ಅವರು ಶಾಸಕರು ಅದರ ಆರೋಪ ಮಾಡಿದ್ದಾರೆ.
ಭರತ್ ಶೆಟ್ಟಿ ಅವರು ಅವ್ರಿಗೆ ಏನು ಗೊತ್ತಿದೆಯೋ ಮಾಹಿತಿಗಳಿದೆ, ಅವರು ಅವರೇ ಶಾಸಕರಾಗಿದ್ದಾರಪ್ಪ, ವಿಧಾನಸಭೆಯಲ್ಲಿ ಇದ್ದಾರೆ, ಅಲ್ಲೇ ಪ್ರಶ್ನೆ ಮಾಡಲಿ, ಅಲ್ಲೇ ಒಂದು ಪ್ರಶ್ನೆ ಕೇಳಲಿ, ಈ ಥರ ಎಲ್ಲ ನಡೆದಿದೆ, ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ. ಅವರು ಯಾವುದೋ ಅನೇಕ ಸಮಿತಿಗಳಿದೆ, ಅಲ್ಲೂ ಕೇಳ್ಬೋದು, ವಿಧಾನಸಭೆಯಲ್ಲೇ ಕೇಳ್ಬೋದು, ಎಲ್ಲಾದರೂ ಕೇಳ್ಬೋದು. ಸುಮ್ಮನೆ ಪ್ರಚಾರಕ್ಕೋಸ್ಕರ ಅವರು ಸ್ಪೀಕರ್ ಅವ್ರ ಮೇಲೆ ಈ ಥರ ಹೇಳ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅತ್ಯಂತ ಕೀಳಮಟ್ಟದ ರಾಜಕಾರಣ ಕಾಗೇರಿಯವರು ಮಾಡಿದ್ದಾರೆ, ಈ ಭರತ್ ಶೆಟ್ಟಿನೂ ಕೂಡ ಮಾಡ್ತಾ ಇದ್ದಾರೆ. ಅವಕ್ಕೆಲ್ಲ ನಾವು ಉತ್ತರ ಕೊಡೋಕೆ ಹೋಗಲ್ಲ. ಸುಮ್ಮನೆ ನಾನು ಏನು ಬೇಕಾದ್ರೆ ಹೇಳ್ಬೋದು. ನೀವು ಇಂಥ ಒಂದು ವಿಚಾರಗಳು ಬಂದಾಗ ರೈಟಿಂಗಲ್ಲಿ ಕೊಡಿ, ಏನೇ ಆಗಿದೆ ಅಂತ ಹೇಳಿ ಸ್ಪಷ್ಟವಾಗಿ ಬೇಕಾದ್ರೆ ಅದನ್ನು ಪ್ರಸ್ತಾಪ ಮಾಡಲಿ. ಅದ್ರ ಬಗ್ಗೆ ತನಿಖೆ ಖಂಡಿತ ಯಾರೂ ನಿರಾಕರಣೆ ಮಾಡೋದಿಲ್ಲ. ಆದರೆ ಅದಕ್ಕೆ ಆಧಾರಗಳು ಬೇಕು. ಸುಮ್ಮನೆ ಎಲ್ಲೋ ಒಂದು ಕಡೆ ಬೀದಿಲಿ ನಿಂತ್ಬಿಟ್ಟು ಮಾತಾಡ್ಬಿಟ್ಟು ಹೋಗ್ಬಿಟ್ರೆ.